ಮರಳಿ. ಜನವರಿ 31, 2026 ಬೆಂಗಳೂರು ನಗರದಲ್ಲಿ ಮಾನವೀಯತೆಗೆ ಸಾಕ್ಷಿಯಾದ ಮನಮುಟ್ಟುವ ಘಟನೆ ಒಂದು ಜನವರಿ 31ರಂದು ನಡೆದಿದೆ. ಕೆಆರ್ ಮಾರ್ಕೆಟ್ನಿಂದ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಸಿದ್ದ ಮಹಿಳೆಯೊಬ್ಬರು ಬಸವನಗುಡಿಯಲ್ಲಿ ಇಳಿಯುವ ವೇಳೆ ಸುಮಾರು 10 ಲಕ್ಷ ಮೌಲ್ಯದ ಚಿನ್ನಾಭರಣಗಳಿದ್ದ ತಮ್ಮ ಬ್ಯಾಗ್ ಅನ್ನು ಅಜಾಗರೂಕತೆಯಿಂದ ಬಸ್ನಲ್ಲಿ ಬಿಟ್ಟು ಇಳಿದಿದ್ದಾರೆ. ಬ್ಯಾಗ್ ಕಳೆದುಕೊಂಡುದನ್ನು ಗಮನಿಸಿದ ಮಹಿಳೆ ತೀವ್ರ ಆತಂಕಕ್ಕೆ ಒಳಗಾಗಿ ತಕ್ಷಣವೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ದೂರು ಆಧರಿಸಿ ಬಿಎಂಟಿಸಿ ಅಧಿಕಾರಿಗಳು ಸಂಬಂಧಿಸಿದ ಬಸ್ ಅನ್ನು ಪತ್ತೆ ಹಚ್ಚಿದರು. ಈ ವೇಳೆ ಬಸ್ನಲ್ಲಿದ್ದ ಕಂಡಕ್ಟರ್ ಗಂಗಾ ಪೂಜಾರಿ ಅವರ ಸೀಟಿನ ಬಳಿ ಬಿದ್ದಿದ್ದ ಬ್ಯಾಗ್ ಅನ್ನು ಗಮನಿಸಿ ಸುರಕ್ಷಿತವಾಗಿ ಸಂರಕ್ಷಿಸಿದ್ರು. ಆ ಬ್ಯಾಗ್ನಲ್ಲಿ ಇಷ್ಟು ದೊಡ್ಡ ಮೌಲ್ಯದ ಚಿನ್ನಾಭರಣಗಳಿವೆ ಎಂಬುದನ್ನು ಅವರು ಮೊದಲಿಗೆ ತಿಳಿದುಕೊಂಡಿರಲಿಲ್ಲ. ನಂತರ ಚಾಲಕ ಗೋವರ್ಧನ್ ಅವರ ಸಹಕಾರದೊಂದಿಗೆ ಬ್ಯಾಗ್ ಅನ್ನು ಪದ್ಮನಾಭನಗರ ಡಿಪೋಗೆ ತಲುಪಿಸಲಾಯಿತು. ಅಧಿಕಾರಿಗಳ ಸಮ್ಮುಖದಲ್ಲಿ ಬ್ಯಾಗ್ ಅನ್ನು ಮಹಿಳೆಗೆ ಹಸ್ತಾಂತರಿಸಿದಾಗ ಅದನ್ನು ಸಂಪೂರ್ಣವಾಗಿ ಸುರಕ್ಷಿತವಾಗಿ ಮರಳಿ ಪಡೆದ ಮಹಿಳೆ ಭಾವುಕರಾಗಿ ಕಣ್ಣೀರಿಟ್ಟರು. ತಮ್ಮ ಅಮೂಲ್ಯ ವಸ್ತುಗಳು ಏನು ಕಳೆದುಕೊಳ್ಳದೆ ವಾಪಸ್ ದೊರೆತಿರುವುದು ಅವರಿಗೆ ಅಪಾರ ನೆಮ್ಮದಿ ತಂತು. ಕಂಡಕ್ಟರ್ ಗಂಗಾ ಪೂಜಾರಿ ಹಾಗೂ ಚಾಲಕ ಗೋವರ್ಧನ್ ಅವರ ಪ್ರಾಮಾಣಿಕತೆ ಮತ್ತು ಕರ್ತವ್ಯ ನಿಷ್ಠೆಗೆ ಸಾರ್ವಜನಿಕ ವಲಯದಲ್ಲಿ ಭಾರಿಗೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಈ ಘಟನೆಗೆ ಸಂಬಂಧಿಸಿದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಬಹುಮಾನ ಕುರಿತು ಯಾವುದೇ ಮಾಹಿತಿ ಲಭ್ಯವಾಗದಿದ್ದರೂ ಇಂತಹ ಸತ್ಯನಿಷ್ಠ ಕಾರ್ಯಗಳು ಸಮಾಜದ ಮೇಲೆ ನಂಬಿಕೆಯನ್ನು ಮತ್ತಷ್ಟು ಬಲಪಡಿಸುತ್ತಿವೆ ಎಂದು ನಾಗರಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಈ ವೈರಲ್ ಆಗಿರುವ ವಿಡಿಯೋವ ಸಂಭಾಷಣೆಯೊಮ್ಮೆ ಕೇಳಿ ಬನ್ನಿ.
ಗಾಡಿಲಮ್ಮ ಬಂದಿದ್ದೇವೆ, ಇವರೇ ಕಂಡಕ್ಟ್ರು.
ಅದಕ್ಕೆ ನಾನು ನೋಡಿದೆ, ಬಸ್ಸಿಗೆ ಬಂದಿದ್ದಾರಂತ. ಅಳ್ಬೇಡಿ ಅಮ್ಮ.